ಎಲ್ಲರಿಗೂ ನಮಸ್ಕಾರ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಡಿಫ್ರೆಂಟ್ ಆಗಿರುವಂಥ ಬೆಂಡೆಕಾಯಿ ನೀರು ಸಾರು ಮಾಡುವ ವಿಧಾನ ಮತ್ತು ಅದರ ಆರೋಗ್ಯದ ಲಾಭವನ್ನು ತಿಳಿಸ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಬೆಂಡೆಕಾಯಿ ಸಾರಿಗೆ ಕಟ್ ಮಾಡಿದಂಥ ಬೆಂಡೆಕಾಯಿ, ಕಾಯಿ ತುರಿ, ಸಣ್ಣ ಮೆಣಸು, ಜೀರಿಗೆ, ಉಪ್ಪು, ಕಟ್ ಮಾಡಿದಂಥ ಹಸಿಮೆಣಸು, ಕರಿಬೇವು ಮತ್ತು ಇಂಗು, ಲಿಂಬು ಇಷ್ಟು ತಗೊಂಡಿದ್ದೀನಿ ನಾನು. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಿಟ್ಕೊಳ್ತೀನಿ. ಸಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನಾವು ಬಿಸಿಯಾಗಿ ತಗೋಬೇಕು. ಒಂದು ಪಾತ್ರೆಯಲ್ಲಿ 2 ಸ್ಪೂನ್ ಎಣ್ಣೆಯನ್ನು ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣಸು ಹಾಕ್ತೀನಿ, ಆಮೇಲೆ ಜೀರಿಗೆ, ಸ್ವಲ್ಪ ನಾವು ಜೀರಿಗೆ ಹಾಕಬೇಕು, ಪೂರ್ತಿ ಜೀರಿಗೆ ಹಾಕಬಾರ್ದು, ಸ್ವಲ್ಪ ಬೀಸ್ಲಿಕ್ಕೆ ಹಾಕಬೇಕು ಕಾಯಿ ಜೊತೆಗೆ. ಆಮೇಲೆ ಕರಿಬೇವು ಹಾಕ್ತೀನಿ, ಕರಿಬೇವು, ಇಂಗು ಎಲ್ಲವನ್ನು ನಾನು ಫ್ರೈ ಮಾಡ್ತೀನಿ. ಇವೆಲ್ಲ ಆದ ನಂತರ ನಾನು ಈಗ ಕಟ್ ಮಾಡಿಕೊಂಡಂಥ ಬೆಂಡೆಕಾಯನ್ನು ಹಾಕ್ತೀನಿ. ಬೆಂಡೆಕಾಯಿ ಫ್ರೈ ಮಾಡಿದ ನಂತರ ನಾನು ಅದಕ್ಕೆ ಬಿಸಿ ಬಿಸಿಯಾದ ನೀರನ್ನು ಹಾಕ್ತೀನಿ. ಇದು ಲೋಳೆ ಅಂಶ ಇರೋದಕ್ಕಾಗಿ ನಾವು ತಕ್ಷಣ ಅದಕ್ಕೆ ಲಿಂಬು, ಏನೇ ನೀವು ಹುಳಿ ಲಿಂಬು ಅಥವಾ ಹುಣಸೆಹಣ್ಣು ಏನಾದರೂ ಹಾಕ್ಬೋದು. ನಾನಿಲ್ಲಿ ಲಿಂಬುವನ್ನು ಹಾಕ್ತಾಯಿದ್ದೀನಿ. ಅಂದರೆ ಉಪ್ಪಿಗೆ ಲಿಂಬುವನ್ನು ಹಾಕಿಟ್ಟುಕೊಂಡು ಆ ರಸವನ್ನು ನಾನು ಹಾಕ್ತೀನಿ. ಇಲ್ಲಿ ನಾವು ಬೆಂಡೆಕಾಯಿ ಪದಾರ್ಥಕ್ಕೆ ಮೇಯ್ನಾಗಿ ಹುಳಿಯನ್ನು ತಕ್ಷಣ ಹಾಕಬೇಕು, ಇಲ್ಲ ಅಂದರೆ ಅದು ಲೋಳೆ ಎಲ್ಲ ಬಿಟ್ಕೊಬಿಡುತ್ತೆ. ಈಗ ನಾನಿಲ್ಲಿ ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಅದಕ್ಕೆ ಮೆಣಸು ಮತ್ತು ಜೀರಿಗೆಯನ್ನು ಹಾಕಿ ನಾನು ರುಬ್ಕೋತೀನಿ.
ನಂತರ ಈಗ ಸ್ವಲ್ಪ ಕುದ್ದ ನಂತರ ಗ್ರೈಂಡ್ ಮಾಡಿದಂಥ ಕಾಯನ್ನು ಹಾಕ್ತೀನಿ.
ಬೆಂಡೆಕಾಯಲ್ಲಿ ವಿಟಮಿನ್ ಎ ಇರೋದ್ರಿಂದ ಕಣ್ಣಿಗೂ ತುಂಬ ಒಳ್ಳೆಯದು. ಇದರಲ್ಲಿ ಫೈಬರ್ ಅಂಶ ಹೇರಳವಾಗಿದೆ, ಅದಕ್ಕೆ ಶುಗರನ್ನು ಬ್ಯಾಲೆನ್ಸ್ ಆಗಿಡುತ್ತೆ, BP control ಮಾಡುತ್ತೆ. ಇದು ಸ್ಕಿನ್ನಿಗೂ ತುಂಬ ಒಳ್ಳೆಯದು, ಚರ್ಮವ್ಯಾಧಿ ಮತ್ತು ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಇದು ನಮ್ಮ ಶರೀರಕ್ಕೆ ಬೇಡವಾದ ವಿಷಕಾರಿ ಅಂಶವನ್ನು ಹೊರಹಾಕುತ್ತೆ. ಮತ್ತು ಇದ್ರ ಬಳಕೆಯಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ತುಂಬ ಅಂದರೆ ಕಡಿಮೆ ಕ್ಯಾಲರಿ ಇರೋದ್ರಿಂದ ವೆಯ್ಟ್ ಲಾಸ್ ಆಗಬೇಕು ಅನ್ನೋರಿಗೂ ಇದು ಹೆಲ್ಪ್ಫುಲ್ ಆಗುತ್ತೆ. ಇದು ಮತ್ತು ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ. ಅದಕ್ಕೆ ನಾವು ಇಷ್ಟೆಲ್ಲ ಲಾಭವನ್ನು ಹೊಂದಿರುವಂಥ ಬೆಂಡೆಕಾಯನ್ನು ದಿನನಿತ್ಯ ನಾವು ಮಿತವಾಗಿ ತಿಂದರೆ ಅದ್ಭುತ ಲಾಭವನ್ನು ನಾವು ಕಾಣ್ಬೋದು. ಇದು ತುಂಬ ಉಷ್ಣ, ನಮಗಾಗಲ್ಲ ಅಂತ ಹೇಳೋರು ಇರ್ತಾರೆ. ಅದಕ್ಕೆ ನಾವು ದಿನದಲ್ಲಿ ಒನ್ ಟೈಮ್ ಮಾತ್ರ ನಾವು ಅದನ್ನು ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು. ಆವಾಗ ನಮಗೆ ತುಂಬ ಆರೋಗ್ಯದ ಲಾಭವನ್ನು ನಾವು ಪಡಿಬೋದು.
ಚೆನ್ನಾಗಿ ಕುದಿಬೇಕು.
ಆಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಬಿಸಿ ಬಿಸಿಯಾದ ಬೆಂಡೆಕಾಯಿ ಸಾರು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.